ಕೃಷ್ಣ ಬೈರೇಗೌಡ ಅವರು ಪೋಡಿ ದುರಸ್ತಿ ಅಭಿಯಾನಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಚಾಲನೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ, ಶಾಸಕ ಶರತ್ ಬಚ್ಚೇಗೌಡ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ 4 ತಾಲೂಕುಗಳ ಅಧಿಕಾರಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು. ಪೋಡಿ ದುರಸ್ತಿ ಮಾಡಿ ಹೊಸ ದಾಖಲೆಯಾಗಿರುವವರಿಗೆ ಸಚಿವರಿಂದ ದಾಖಲೆಗಳ ವಿತರಣೆ ಮಾಡಿದರು. 1942ರಿಂದ ಬಾಕಿ ಇದ್ದ ಪೋಡಿ ದುರಸ್ತಿ ಹಾಗೂ ಹೊಸ ದಾಖಲೆ ನಿರ್ಮಾಣ ಕೆಲಸವನ್ನ ಪೂರ್ಣಗೊಳಿಸಲಾಗಿದೆ. ಕಳೆದ 1.5 ತಿಂಗಳಲ್ಲಿ ಜಿಲ್ಲೆಯಲ್ಲಿ 1236 ದಾಖಲೆಗಳ ನೀಡಲಾಗಿದೆ. ಈ ದಿನ ಮಾಲೀಕರಿಗೆ ವಿತರಣೆ ಮಾಡಲಾಯಿತು.
ಫಸಲನ್ನು ಅನ್ನದಾತನೇ ಸವಿಯುವನು ನೀಡು.
ಚಿನ್ನಪ್ಪ, ಈಸ್ಕೂರು ಗ್ರಾಮ, ಹೊಸಕೋಟೆ ತಾಲೂಕು, ನೆಲಮಂಗಲ ತಾಲೂಕಿನ ಕುಲುವನಹಳ್ಳಿ ಗ್ರಾಮ, ನಂಜುಂಡಯ್ಯ ನಂಜುಂಡಯ್ಯ ಬಿ ಪೂಜಮಯ್ಯ. ಚಿಕ್ಕನಹಳ್ಳಿ ಗ್ರಾಮದ ತಿಮ್ಮಯ್ಯ ಬಿ ಅರಸಯ್ಯ, ಮಲ್ಲೇಗೌಡನಹಳ್ಳಿ.
ದಾಖಲೆಗಳು ಪೋಡಿ ಆಗ್ತಕ್ಕಂಥ ಕಾರ್ಯ ನಡೆದಿಲ್ಲ. ವಿಶೇಷವಾಗಿರ್ತಕ್ಕಂಥ ಕಾರ್ಯ ಬೆಳಕು ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತದೆ. ಅವರೊಂದಿಗೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಕೆ.
ಅದಕ್ಕೆ ಹೊಸ ಗೈಡ್ ಲೈನ್ಸ್ ಅನ್ನ ತಯಾರು ಮಾಡಿ ಇನ್ ಮುಂದೆ ಆಗುವಂತ ಕೆಲಸ ಈ ಪೇಪರ್ ಮೇಲೆ ಆದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಅದು ಯಾರ ಕೈಗೂ ಸಿಗೋದಿಲ್ಲ ಅಂತೇಳಿ ಈಗ ಈ ಪೋಡಿ ದುರಸ್ತಿ ಏನಾಗ್ತಾ ಇದೆ, ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಸ್ಟೇಟ್ ಅಲ್ಲಿ ಒಂದು ಬಟನ್ ಒತ್ತಿದ್ರೆ ನಮ್ಗೆ ಕಾಣಿಸ್ಬೇಕು ಯಾರ ಹತ್ರ ಪೆಂಡಿಂಗ್ ಇದೆ ಅಂತ. ಆ ತರ ಆನ್ಲೈನ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇದೀವಿ ಇದನ್ನ. ಆ ಆನ್ಲೈನ್ ಅನ್ನ ಆಪ್ ಅಂತೀವಲ್ಲ, ಎಲ್ಲ ಈ ನಡುವೆ ಎಲ್ಲ ಕೆಲಸಗಳು ಆಪ್, ಮಾತೆತ್ತಿದ್ರೆ ಆಪ್ ಅಂತ ಈಗ ರೈತರ ಬಾಯಲ್ಲೂ ಆಪ್ ಅನ್ನೋದು ಬಂದ್ಬಿಟ್ಟಿದೆ. ಈ ಆಪ್ ಅಲ್ಲಿ ಡೆವಲಪ್ ಮಾಡ್ಬೇಕಾದ್ರೇನೆ ನಮ್ಗೆ 6 ತಿಂಗಳು ತೆಗೆದುಕೊಳ್ತು ಇದನ್ನ. ಯಾಕೆಂದ್ರೆ ಇದರಲ್ಲಿ ಕಂದ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು DC ವರೆಗೆ ಫೈಲು ಬರ್ತದೆ ಹೋಗ್ತದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ ಬರ್ತದೆ, ಸರ್ವೆ ಅಲ್ಲಿ ADLR ಹೋಗುತ್ತೆ, DDLR ಹೋಗುತ್ತೆ, AC ಗೆ ಹೋಗುತ್ತೆ. ಇವಾಗೆಲ್ಲ ಮೊದ್ಲು ಏನಾಗುತ್ತಾ, ಫೈಲುಗಳು ಹಿಂಗೆ ಇಷ್ಟು ದಪ್ಪ ಫೈಲು ಒಬ್ಬರಿಂದ ಒಬ್ಬರಿಗೆ ಹೋಗ್ಬೇಕಾಗಿತ್ತು. ಆ ಫೈಲು ಓದ್ತಾ ಬರ್ತಾ ಎಷ್ಟೋ ದಾಖಲೆಗಳು ಅಲ್ಲೇ ಕಳೆದು ಹೋಗ್ಬಿಡ್ತಾ ಇದ್ವು. ಅಥವಾ ಈ ಟೇಬಲ್ ಇಂದ ಪಕ್ಕದ ಟೇಬಲ್ಗೆ ಹೋಗಕ್ಕೆ 3 ತಿಂಗಳು, ಇಂಥ ವ್ಯವಸ್ಥೆ ಇತ್ತು. ಇದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ಇವಾಗ ಪೇಪರ್ ಅಲ್ಲಿ ಯಾವ ಫೈಲು ಮೂವ್ ಆಗಂಗಿಲ್ಲ, ಎಲ್ಲ ಒಬ್ಬರಿಂದ ಒಬ್ಬರಿಗೆ ಬರೀ ಆನ್ಲೈನ್ ಅಲ್ಲೇ ಆಗ್ಬೇಕು. ಆ ತರ ಆರಂಭದಿಂದ ಕೊನೆವರೆಗೂ ಕೂಡ ಆನ್ಲೈನ್ ಸಿಸ್ಟಮ್ ಅನ್ನ ಇದಕ್ಕೆ ತಗೊಂಡ್ ಬಂದು ಫೈಲ್ ಮೂವ್ಮೆಂಟ್ ಅನ್ನ ಫಾಸ್ಟ್ ಮಾಡಿ ಯಾರ ಹತ್ರ ಪೆಂಡಿಂಗ್ ಇದೆ ಅಂತ ನಮ್ ಕಣ್ಣಿಗೆ ಕಾಣಬೇಕು, ಆ ತರ ಪಾರದರ್ಶಕತೆಯನ್ನ ತೆಗೆದುಕೊಂಡು ಬಂದು ಅದರಲ್ಲಿ ಇದ್ದಿದ್ದ ಸುಮಾರು ಸ್ಟೆಪ್ಗಳನ್ನೆಲ್ಲ ತೆಗೆದಾಕಿ ಅನಗತ್ಯವಾಗಿ ಏನು ಎಸಿಗೆ ಹೋಗೋದು, DDLR ಗೆ ಹೋಗೋದು ಎಲ್ಲ ಅದನ್ನೆಲ್ಲ ವಜಾ ಮಾಡಿ ತಹಶೀಲ್ದಾರರು ADR ಲೆವೆಲ್ಗೆ ಫೈನಲೈಸ್ ಆಗ್ಬೇಕು ಅಂತ ಸರಳೀಕರಣ ಮಾಡಿ, ಹಿಂದೆ 5 ದಾಖಲೆಗಳು ಕಡ್ಡಾಯವಾಗಿ ಇರಬೇಕು ಅಂತ ಇತ್ತು. ಆ 5 ದಾಖಲೆಗಳ ಬದಲಿಗೆ ಈಗ 3 ದಾಖಲೆ ಇದ್ರೆ ಸಾಕು, ಅದನ್ನ ಮಾಡಿ ಅಂತ ಇನ್ನೊಂದಷ್ಟು ಸರಳೀಕರಣವನ್ನ ಮಾಡಿ ಮೇಲೆ ಇದ್ದಂತ ಅಧಿಕಾರವನ್ನೆಲ್ಲ ಕೆಳಗಿನ ಅಧಿಕಾರಿಗಳಿಗೆ ಕೊಟ್ಟು ಇದಕ್ಕೆ ಆನ್ಲೈನ್ಗೆ ತಗೊಂಡ್ ಬಂದು ಹೊಸದೊಂದು ಇಷ್ಟುದ್ದ ಅದೆಷ್ಟೋ ಸುಮಾರು ಒಂದು 13 ಪೇಜ್ದು ಸರ್ಕ್ಯುಲರ್ ಕೊಟ್ಟಿದ್ದೀವಿ. ಇದಕ್ಕೆ ಎಲ್ಲಾ ಪ್ರಶ್ನೆಗಳಿಗೂ ಆ ಸರ್ಕ್ಯುಲರ್ ಅಲ್ಲಿ ಉತ್ತರ ಕೊಟ್ಟು ಇನ್ಮೇಲೆ ನಮ್ಗೆ ಗೊತ್ತಿಲ್ಲ, ಅದು ಹಂಗೆ ಅದು ಹಿಂಗೆ, ಅಲ್ಲಿಗೆ ಹೋಗ್ಬೇಕು ಬರ್ಬೇಕು ಎಲ್ಲ ಒಂದು ವರ್ಷ ಸ್ಟಡಿ ಮಾಡಿ ಏನೇ ಅಲ್ಲಿ ಆಗ್ತಾ ಇದೆ. ಅದು ಕೆಲಸ ಗ್ರೌಂಡ್ ಅಲ್ಲಿ ಆಗಿದ್ದು 2 ತಿಂಗಳಾದ್ರೂ ಕೂಡ ಅದ್ರ ಹಿಂದೆ ಒಂದು ವರ್ಷದ ಶ್ರಮ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಂದ ಹಿಡಿದು ರೆವಿನ್ಯೂ ಕಮಿಷನರು, ಸರ್ವೆ ಕಮಿಷನರು, DDLRಗಳು ಇವರೆಲ್ಲ ಇದರ ಹಿಂದೆ ಒಂದು ವರ್ಷ ಈ ಸರಳೀಕರಣ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಅವರು ಸರಳೀಕರಣ ಮಾಡದೆ ಹೋಗಿದ್ದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದ.